ಸಮರ್ಜಿತ್ ಅವರು ಮಾತಾಡ್ಬೇಕಾರೆ ಒಂದು ಲೈನ್ ಹೇಳ್ತಾರೆ ಸಾನಿ ಅವ್ರ ಬಗ್ಗೆ ಟ್ರಸ್ಟ್ ಇನ್ ಇನ್ನೊಂದು ಕಪಲ್ ಆಫ್ ಇಯರ್ಸ್ ಅಲ್ಲಿ ಹಿ ವಾಟ್ ಬಿ ಸೇಯಿಂಗ್ ಇಟ್ ಬಿಕಾಸ್ ಆ ಇನ್ವೆಸ್ಟ್ಮೆನ್ಸ್ ಕಳವಾಗಿರುತ್ತೆ ಮಾಧ್ಯಮದ ಮುಂದೆ ಹೆಂಗೆ ಮಾತಾಡಬೇಕು ಜನಗಳ ಮುಂದೆ ಹೆಂಗೆ ಮಾತಾಡಬೇಕು ಏನು ಮಾತಾಡಿದ್ರೆ ಏನು ಉಲ್ಟಾ ಆಗುತ್ತೆ ಎಲ್ಲ ಕಲ್ತ್ಕೊಂಡು ಬಂದಾಗ ದಸ್ ಅನ್ ಇನ್ವೆಸ್ಟೆನ್ಸ್ ಅಸ್ಟ್ but i really am happy you said it today because you never get to say it again <laughs> <coughs> did you see your father never says that uh, he, first of all uh, coming back to this theater there's always a memory i can theater inaugurate badidunavada so it's always nice to come here and uh, ಚಿಕ್ಕ ಒಂದು ವಿಷಯ ವಿಷಯ ಇರ್ಬೋದು ಬಟ್ ಇಂದರ್ಜಿತ್ ಆ್ಯಂಡ್ ಮೀ ನಾನು ತುಂಬ ದಿಗೋ ಲಾಂಗ್ ವೇ ಅಸ್ ಫ್ರೆಂಡ್ಸ್ ಆ್ಯಂಡ್ ಶಟ್ಲ್ ಆಡ್ತಾ ಇದ್ವಿ ಯಾವಾಗ ನನಗೆ ಅವರು ಲಂಕೇಶ್ ಅವರ ಪುತ್ರ ಅಂತ ಗೊತ್ತಿಲ್ಲ ಒಳ್ಳೆ ಶಟ್ಲ್ ಆಡೋರು ಅವ್ರಿಗೆ ಅವರೊಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟ್ಗೆ ಆಮೇಲೆ ಈ ಸಂಬಡಿ ಯಾವಾಗಿಂದ ನೋಟಿಸ್ ಮಾಡಿರೋದು ದಟ್ ಹಿ ಜಸ್ಟ್ ಸೋಬರ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ ಸೋಲನ್ನು ಒಪ್ಕೊಳ್ಳೋದ್ ಕಲ್ತಿದ್ದಾರೆ ತಲೆ ಬಾಲ್ಯದಿಂದ ಕಲ್ತಿದ್ದಾರೆ ಸೂಕ್ಷ್ಮವಾಗಿ ನಿಲ್ಲೋದನ್ನ ಕಲ್ತಿದ್ದಾರೆ ಅದನ್ನ ನನಗೆ ಕಾಣಿಸ್ತದೆ ವಾಟ್ ಇಂದ್ ಬೀನ್ ಅ ಸ್ಪೆಷಲ್ ಫ್ರೆಂಡ್ ನಮ್ಮ ಮಧ್ಯ ಸಿಕ್ಕಾಬಿಟ್ಟ ರೋಲ್ ಹಕ್ಕೋಸ್ಟರ್ ಇರ್ಬೋದು ಬಟ್ ಐ ಎಮ್ ವೆರಿ ಹ್ಯಾಪಿ ದಟ್ ಯಾವ ಮೈ ಫ್ರೆಂಡ್ ಐ ಆಂ ವೆರಿ ಹ್ಯಾಪಿ ಯು ಇನ್ ಮೈ ಲೈಫ್ ಆಸ್ ಅ ಫ್ರೆಂಡ್ ಆ್ಯಂಡ್ ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದೀರಿ ದಿಸ್ ಇಸ್ ನಾಟ್ ಈವನ್ ನನಗೊಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾನು ತೊಗೊಳ್ಳೋದೇ ಇಲ್ಲ ಈಸ್ ಆ ಬಾಯ್ ಸೊ ಇಲ್ಲಿ ಎರಡು ಮೂರು ವಿಚಾರ ನಡೆಯುತ್ತೆ ಎಲ್ಲರೂ ಸ್ಪೀಚ್ ಮಾಡ್ಬೇಕಾರೆ ನಮ್ಮ ಸ್ಟಾರ್ಟ್ ಮಾಡ್ತೀನಿ ಅವರು ಸರ್ ಯೂಸ್ ಕೇಳೇ ಇಲ್ಲ ಬೇಸಿಕ್ಲಿ ಅವರು ಅವ್ರಿಗೆ ಹೇಳಬೇಕಿತ್ತು ಪ್ರೈಮ ಫೇಸಿ ಅಂತ ಹೇಗೆ ಹೇಳೋದು ಗೊತ್ತಾಗದೆ ನನ್ನ ಫಸ್ಟ್ ಪ್ರೈಮೇಸಿ ಮಾಡಿ ಆಗಲ್ಲ ಅಲ್ಲಿಗೂ ಅದು ಸೊ ದಿಸ್ ಇಸ್ ನೋ ಪ್ರಾಬ್ಲಮ್ ಸಾರಿ ಡೈರೆಕ್ಟ್ ಮಿಕ್ಸ್ ಟೈಮ್ ಇನ್ನೊಬ್ರು ಇವ್ರನ್ನ ರಿತಿಕ್ ರೋಶನ್ ಅಂದ್ರು ದಟ್ ಮೇಕ್ಸ್ ಅವರ್ ಇಂದ್ರಜಿತ್ ಲಂಕೇಶ್ ರಾಕೇಶ್ ರೋಶನ್ ಸೊ ನನಗೆ ಇವರು ರಿತೀಕ್ ಆಗೋದ್ರಲ್ಲಿ ಡೌಟ್ ಇದೆಯೋ ಇಲ್ಲೋ ಗೊತ್ತಿಲ್ಲ ಅವರು ಕೋಯಿ ಮಿಲ್ಗ ಯಾವಾಗ ಮಾಡ್ತಾರೆ ನೋಡಬೇಕು ಅಂಡ್ ಆಲ್ ಸೆಡ್ ಸನ್ಯ ಅಫ್ಕೋರ್ಸ್ ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ ಗೌರಿ ಮದುವೆ ಅಲ್ಲಿಂದ ನೋಡಿದಾಗ ದೆನ್ ಬಿಗ್ ಬಾಸ್ ಮಾತು ಮಾತುಕಿನ್ನ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂಥ ಬರವಣಿಗೆ ಕಲೆ ಇದೆ ಅದನ್ನು ನೋಡಿದ್ದೀನಿ ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ ಅದನ್ನು ತಾವು ಈಡೇರಿಸಿದ್ದೀನಿ ದರ್ಶಿತ್ ಸೊ ಅದೆಲ್ಲೋ ಒಂದು ಕಡೆ ಬಿಗ್ ಬಾಸ್ ಅಲ್ಲಿ ಬರುವಂತ ಕೆಲವು ಕಂಟೆಸ್ಟೆಂಟ್ಸ್ ಆಗಿ ಎಲ್ಲರೂ ಒಂದು ಕುಟುಂಬ ಅಂತ ಅನ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀವಿ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಅಂಡ್ ಸಮರ್ಜಿತ್ ಇವತ್ತಿಗೂ ನಿಮ್ಮಿಬ್ಬರಿಗೂ ನಾನು ಇಟ್ಸ್ ಇಟ್ಸ್ ಅ ವೆರಿ ಸ್ಪೆಷಲ್ ಡೇ ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒನ್ ಇನ್ಸ್ ಆಫ್ ಅನ್ ಆಕ್ಟ್ ನ್ಯೂ ಕಮ ನಮ್ ಎಲ್ಲಾರ್ಕಿನ ಬಹಳ ಆತುರದಿಂದ ಕಾಯ್ತಾ ಇರುವಂತ ಒಂದು ಸಂಜೆ ಆಗಿರುತ್ತೆ ಇವತ್ತು ಅವರಿಬ್ಬರಿಗೆ ಏನ್ ಬಟ್ಟೆ ಹಾಕೋರು ಸಾಲಲ್ಲ ಅನ್ಸ್ತಾ ಇರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸೋರು ಸಾಕಾಗಲ್ಲ ಅನ್ಸುತ್ತೆ ಸೊ ಐ ತಿಂಕ್ ದೋಸ್ ಆರ್ ದೀಸ್ ಮೂಮೆಂಟ್ ಫಾರ್ ಯು ಬೋತ್ ಆಫ್ ಯು ರಿಲೀಸ್ ಕಿನ್ನ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ ದಟ್ ಆಲ್ ದಿಸ್ ಪ್ರೆಸ್ See, these are all some of the media people sitting here, senior friends and everybody. This media camera gala goskara, pratya brukalavidru, creative people, Vadharadu evondu uh attention again, even focal point So all the evenings that belongs to you before the release, enjoy it. Okay? Because once release life will never be the same. So I do not know where it will head. ಬಿ ರೆಡಿ ಫಾರ್ ಇಟ್ ಬಿ ಪ್ರಿಪೇರ್ ಫಾರ್ ಇಟ್ ಬಟ್ ಎಕ್ಸೆಪ್ಟರ್ಜಿತ್ ಬಗ್ಗೆ ನಾನು ಪದೇ ಪದೇ ಮಾತಾಡೋದೇನೇಕಂದ್ರೆ ಅವ್ರದ್ದು ಇಂದ್ರಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತದ ಅವರೇ ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರು ನಿಂತಲ್ವರೆಗೆ ಎದರ್ತಿನ ಎಲ್ಲೋ ಅವರು ಸ್ವಂತದ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವರು ಹೇಳ್ಬಿಟ್ರು ಸೊ ಪಾಪ ಅವರು ಮಗ ಡೈಲಾಗ್ ಅನ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಸಮರ್ಚಿತಾ ಡೈಲಾಗ್ ಅಲ್ಲ ಅವರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳಬೇಕಿತ್ತು ಇನ್ ಡೈರೆಕ್ಟ್ ಆಗಿ ತಲ್ಸಿದಾರಪ್ಪ ನಮ್ಗೆ ತಲ್ಪ ಬಟ್ ಒಬ್ಬ ಆ ಶಟ್ಲಿಂದ ನೋಡ್ಕೊಂಡ್ಬಂದಿರೋ ಇಂದರ್ಜಿತ್ ಆಮೇಲೆ ನನ್ನೊಟ್ಟಿಗೆ ಸಿನಿಮಾ ಮಾಡಿ ಕೆಲಸ ಮಾಡಿರೋ ಇಂದರ್ಜಿತ್ ಐ ವೆರಿ ಹ್ಯಾಪಿ ಟು ಸಿ ಫಾದರ್ ಇಂದರ್ಜಿತ್ ಔಟ್ ಆಫ್ ದ ವೇ ಹೋಗಿ ಮಗನಿಗೋಸ್ಕರ ನಾನು ಇವತ್ತಿಂತ ಹೇಳ್ತಾ ಇಲ್ಲ ಸುಮಾರು ವರ್ಷಗಳಿಂದ ದ ವೇ ಈಸ್ ಬಿನ್ ಮನೆಗೆ ಬರೋರು ಪದೇ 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 ಅವ್ರ ಮಗನ ಫೋಟೋ ತೋರಿಸೋದು ಅವ್ರದ್ದು ಯಾವ್ದೋ ವಿಡಿಯೋ ತೋರಿಸೋದು ಸಿ ಬಿಕಾಸ್ ಎಮ್ ಅ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೇಳಬೇಕಂದ್ರೆ ನಮ್ಗೆಲ್ಲಕ್ಕಿಂತ ಇವತ್ತು ಆ ಟ್ರೇಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ ಒಪೀನಿಯನ್ ಏನೇ ಇರಲಿ ಇವರಿಬ್ಬರಿಗಾಗೋಷ್ಟು ಖುಷಿ ಇವತ್ತು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ ಸೊ ವಿಶ್ ಅಮರ್ಜಿತ್ ಆಲ್ ದಿ ವೆರಿ ಬೆಸ್ಟ್ ಸ್ಪೆಷಲಿ ಆ್ಯಂಡ್ ಐ ನೋ ಸಮರ್ಜಿತ್ ಸಕ್ಸಸ್ ಇಸ್ ಜಸ್ಟ್ ನಾಟ್ ಇಸ್ ಸಕ್ಸಸ್ ಇಟ್ ಈಸ್ ಯೋರ್ ಸಕ್ಸಸ್ ಆ್ಯಂಡ್ ಯೋರ್ ಸಕ್ಸಸ್ ಮ್ಯಾನ್ So I just wish nothing but the best. And Bandiro, yalla, bhagima bitharaya matome. Nan, wangi namaste Sanya, all the best to you. Thank all the best to you, ma'am. And Priyanka, Thank you all. And uh, of course, uh, the, that that is lovely. Thank you so much for the gesture. And uh, August 15th is the release date. ವಿಶ್ಯೂ ಆಲ್ ದ ಬೆಸ್ಟ್ ಆಗಸ್ಟ್ ಫಿಫ್ಟೀನ್ತ್ ಸಿನಿಮಾ ಏನು ರಿಲೀಸ್ ಆಗ್ತದೆ ಪ್ರತಿಯೊಬ್ಬರ ಒಂದು ಸಪೋರ್ಟ್ ಇರಲಿ ಸಹಕಾರ ಇರಲಿ ಆದಷ್ಟು ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿಂತ್ಕೊಡಿ ಅಂತ ಹೇಳ್ತದೆ ಥ್ಯಾಂಕ್ ಯು ಇಂದರ್ ಫಾರ್ ಕೇಲಿಂಗ್ ಮತ್ತೆ ಥ್ಯಾಂಕ್ ಯು ಏನೇ ಯಶಸ್ಸು ಈ ಒಂದು ಜಾಗವನ್ನು ಇನಾಗ್ರೇಟ್ ಮಾಡಿದ್ದು ಸುದೀಪ್ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಥ್ಯಾಂಕ್ ಯು ಸುದೀಪ್ ಥ್ಯಾಂಕ್ ಯು ವೆರಿ ಮಚ್